Newsefivege ಸ್ವಾಗತ. ಅಂಬೇಡ್ಕರ್ ಪುತ್ಥಳಿ ಇಡುವ ವಿಚಾರಕ್ಕೆ ಶಿಕ್ಷಣ ಇಲಾಖೆ ಅಡ್ಡಿಪಡಿಸೋದು ಸರಿಯಲ್ಲ. ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸಿದ್ರೆ ಕಾನೂನು ಹೋರಾಟ ಮಾಡುವ ಎಚ್ಚರಿಕೆ. ಅಂಬೇಡ್ಕರ್ ಪುತ್ಥಳಿ ಇಡುವ ವಿಚಾರಕ್ಕೆ ಸಮಾಜ ಸೇವಕ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ನಡುವೆ ವಾಗ್ವಾದ ನಡೆದು ಕೆಲಕಾಲ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದ್ದಂತಹ ಘಟನೆ ಚಿಂತಾಮಣಿ ನಗರದಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಕರ್ನಾಟಕ ಬ್ಯಾಂಕ್ ಪಕ್ಕ ಇರುವ ಸರ್ಕಾರಿ ಶಾಲೆಯನ್ನ ಲಿಯೋ ಕ್ಲಬ್ ಆಫ್ ಮಾರ್ಗ ಹಾಗೂ ಅನಿತಾ ಚಾರಿಟಬಲ್ ಫೌಂಡೇಶನ್ ಟ್ರಸ್ಟ್ ಸೇರಿಕೊಂಡು ಐದು ವರ್ಷಗಳ ಕಾಲ ದತ್ತು ಪಡೆದುಕೊಂಡು ಶಾಲೆಯ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ. ಆದರೆ ಕಳೆದ ವರ್ಷ ಇದ್ದಂತಹ ಬಿಇಒ ಅವರು ಶಾಲೆಯ ಆವರಣದಲ್ಲಿ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ಟಿದ್ದು, ಅದರಂತೆ ಇಂದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣವನ್ನು ಮಾಡಲಾಗ್ತಿದೆ. ಆದರೆ ಈಗಿರುವ ಬಿಇಒ ಹಾಗೂ ಜಿಲ್ಲಾ ಡಿಡಿಪಿಐ ಅಧಿಕಾರಿಗಳು ಇದಕ್ಕೆ ಅನುಮತಿ ಕೊಡೋದಿಲ್ಲ, ಇದು ಅನುಮತಿ ಪತ್ರ ಅಲ್ಲ ಅಂತ ವಾಗ್ವಾದ ನಡೆಸಿದ್ದಾರೆ ಅಂತ ನವೀನ್ ಕೃಷ್ಣ ಹಾಗೂ ವಕೀಲರಾದ ಗೋಪಿ ಆರೋಪ ಮಾಡಿದ್ದಾರೆ. ಇನ್ನು ಸರಿಸುಮಾರು ಒಂದೂವರೆ ಕೋಟಿ ರೂಪಾಯಿಗಳಲ್ಲಿ ಶಾಲೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗ್ತಿದೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹಾಗೂ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದೇ ನಮ್ಮ ಕರ್ತವ್ಯ ಆಗಿದೆ. ಆದರೆ ಸದ್ಯದ ಅಧಿಕಾರಿಗಳು ಪುತ್ಥಳಿ ನಿರ್ಮಾಣ ಮಾಡಿದ್ರೆ ನಾವು ಕೆಡವುತ್ತೇವೆ ಅಂತ ಹೇಳ್ತಿದ್ದಾರೆ. ಆದರೆ ಒಬ್ಬರು ಪರವಾನಗಿ ಕೊಟ್ಟು ಇವರು ಇಲ್ಲ ಅಂತಿದ್ದಾರೆ. ಇವರು ಅಂಬೇಡ್ಕರ್ ವಿರೋಧಿಗಳಂತೆ ವರ್ತಿಸುತ್ತಿದ್ದಾರೆಂದು ಟ್ರಸ್ಟ್ ಅಧ್ಯಕ್ಷ ನವೀನ್ ಜಿ ಕೃಷ್ಣ ಆರೋಪ ಮಾಡಿದ್ದಾರೆ. ಇನ್ನು ಘಟನಾ ಸ್ಥಳದಲ್ಲಿ ಕೆಲ ಸಮಯ ಗೊಂದಲದ ವಾತಾವರಣ ನೆಲೆ ನಿಂತಿದ್ದು, ಅಧಿಕಾರಿಗಳು ಹಾಗೂ ಟ್ರಸ್ಟ್ ಮುಖಂಡರ ನಡುವೆ ವಾಗ್ವಾದ ನಡೆಯಿತು. ಶಾಲೆ ನಿರ್ಮಾಣ ಮಾಡುವುದಕ್ಕೆ ಅಧಿಕಾರ ಕೊಟ್ಟಿದ್ರು. ಹೈಸ್ಕೂಲ್ ಶಾಲೆಯಲ್ಲಿ ಗಾಂಧಿ ವಿಗ್ರಹ ಇದೆ, ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ವಿಗ್ರಹ ಮಾಡಲು ಸೂಚನೆ ನೀಡಿದ್ರು. ಆದರೆ ಈಗಿರುವ ಬಿಇಒ ಹೊಸದಾಗಿ ಪರವಾನಗಿ ಪಡೆದುಕೊಳ್ಬೇಕು ಎಂದು ಆರೋಪ ಮಾಡಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ನೋಡಿ, ನಾನು ಇಲ್ಲ ಇಲ್ಲ, ಮುರು ಮುರುಗಮಲ್ಲ ಒಂದು ಸಮಸ್ಯೆ ಕೊಟ್ಟಿಲ್ಲ ನನಗೆ.
ಏನಿದೆ? ಹಾ,
ನಾನು ಯಾಂತ್ರಿಕವಾಗಿ ನನ್ನ ಡ್ಯೂಟಿ ಪ್ರಕಾರವಾಗಿ ಶಾಲೆಯ ಭೇಟಿ ಬಿ ಒ ಆಫೀಸಿಗೆ ಬಂದೆ ನಾನು.
ಒಂದ್ ನಿಮಿಷ. ನಾನು ಪ್ರೀವಿಯಸ್ ಕೊಟ್ಟಿರೋರ್ದು ಅದು ಅವ್ರಿಗೆ ಅಥೆಂಟಿಕೇಟೆಡ್ ಅಲ್ಲ ಅಂತ ತಾವು ಹೇಳೋದಾ
ಇಲ್ಲ ಇಲ್ಲ, ಅದು ಪರ್ಮಿಷನ್ ಅಲ್ಲ.
ಇದು? ಹಾಗಾದ್ರೆ ಇವ್ರು ಯಾರು ನಿಮ್ಮ ಅಧಿಕಾರಿಗಳೇ ಅಲ್ವಾ ನಿಮ್ ಪ್ರಕಾರ?
ಅದೇ ಪ್ರೀವಿಯಸ್ ಕೊಟ್ಟಿರೋದು ಅಧಿಕಾರಿಗಳೆಲ್ಲ ಅದಕ್ಕೆ ಪ್ರೊಸೀಜರ್ ಇದೆ ಸರ್.
ಅಧಿಕಾರಿಗಳೇ ಅಲ್ಲ.
ಅಲ್ಲ ಸರ್, ನಾನು ಹೇಳಿದ್ ಕೇಳಿ ಸರ್, ನೀವು ಅದೆಲ್ಲ ಸುತ್ತಿ ಬಳಸಿ ಹೇಳ್ಬೇಡಿ, ನೇರವಾಗಿ ಹೇಳಿ.
ಇಲ್ಲ,
ನಾವು ನೇರವಾಗಿ ಮಾತಾಡ್ತಾ ಇದೀವಾ? ಈಗ ನಮಗೆ ಆ ಅವಾಗ ಆಗಿನ ಕಾಲಕ್ಕೆ ಇದ್ದಿದ್ದ ಎಲ್ಲ ಅಧಿಕಾರಿಗಳು ನಮಗೆ ಅನುಮತಿ ಕೊಟ್ಟಿದ್ದಾರೆ, ಅದಕ್ಕೆ ನೀವೇನಂತೀರ ಅಷ್ಟು ಮಾತ್ರ ಹೇಳಿ.
ಇದು ಅನುಮತಿ ಪ್ರೊಸೀಜರ್ ಅಲ್ಲ, ಈ ಅನುಮತಿ ಪ್ರೊಸೀಜರ್ ಅಲ್ಲ.
ಆ
ಹಂಗಂತ ರೈಟಿಂಗ್
ಮೀಡಿಯಾ ಅವರು ಪ್ರತಿ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ನಿಮ್ ಪರ್ಸನಲ್ ಆಗಿ ಏನು ನಿಮ್ಗೆ ಅಂತ ನಾನು ಕೇಳೋದು.
ಸರ್, ಅದನ್ನ ಕಾನೂನುಬದ್ಧವಾಗಿ ಮಾಡೋಣ ಅಂತ ಹೇಳಿ
ಎಲ್ಲಿ ಕಾನೂನುಬದ್ಧವಾಗಿ, ಎಲ್ಲಿ ಕಾನೂನು ಅದ ಕಾನೂನು ಚೇಂಜ್ ಆಗಿದೆಯಾ?
ಕಾನೂನು ಮಾಡೋದು ಎಲ್ಲಿದೆ
ಹಾಂ, ಹಲೋ,
ಸರ್? ಇದೇನ್ ಸರ್ ಮತ್ತೆ ಸರ್?
ಅವರಿಗೆಲ್ಲ ಅನುಮತಿ ಕೊಟ್ಟಿದ್ದೆ, ಅವ್ರಿಗೆ ಅವರಿಗೆಲ್ಲ ಅನುಮತಿ.
ಹಂಗೆ ನೀವು ಫಸ್ಟೇ ಹೇಳಿದ್ದಿದ್ರೆ ನಾವು ಕನ್ಸ್ಟ್ರಕ್ಷನ್ ಮಾಡಕ್ ಮುಂಚೆ ಯೋಚನೆ ಮಾಡ್ತಿದ್ವಲ್ಲ. ಅಷ್ಟೊಂದು ಬಂಡವಾಳ ಹಾಕೋಕ್ ಮುಂಚೆ ನಾವು ಯೋಚನೆ.
ಅಲ್ಲ ಸರ್. ಪರ್ಮಿಷನ್ ಒಂದು ಇಲ್ಲ, ಹೆಡ್ ಮಾಸ್ಟರ್ ಒಬ್ಬರು ಬಂದ್ರೆ ಅವ್ರ ಪರ್ಮಿಷನ್ ಅಂತ ತಗೋಬೇಕು.
ಮತ್ತೆ ಒಬ್ಬೊಬ್ರು ಟ್ರಾನ್ಸ್ಫರ್ ಆಗ್ತಾ ಇದ್ರೆ ಅವ್ರ ಹತ್ರ ಎಲ್ಲ ತಗೋಬೇಕು ನಾವು.